ಕರ್ನಾಟಕ ರಾಜ್ಯದ ಮಹಾಜನತೆಯಲ್ಲಿ ವಿನಂತಿಸುವುದೇನೆಂದರೆ, ಮೈಸೂರಿನಲ್ಲಿ ಬಾಡಿಗೆ ಮತ್ತು ಭೋಗ್ಯದಾರರ ಹಿತರಕ್ಷಣಾ ಮತ್ತು ರೈತ ಹಿತ ಜಾಗೃತಿ ಲೀಗಲ್ ಸೆಲ್ ವಕೀಲರು ಹಾಗೂ ಕಾನೂನು ತಜ್ಞರನ್ನು ಒಳಗೊಂಡಂತೆ ಪ್ರಾರಂಭವಾಗಿದೆ. ಈ ಸಂಘಟನೆ ಮತ್ತು ಲೀಗಲ್ ಸೆಲ್ ಪ್ರಾರಂಭವಾಗಿ ಕಳೆದ 5 ವರ್ಷಗಳಿಂದ ಮೈಸೂರಿನಾದ್ಯಂತ ಕೆಲಸ ಮಾಡುತ್ತಿದೆ. ಮೈಸೂರಿನಲ್ಲಿ ಅಥವಾ ರಾಜ್ಯದ ಇತರ ಕಡೆ ಬಾಡಿಗೆಗಾಗಿ ಬರುವ, ಭೋಗ್ಯಕ್ಕಾಗಿ ಬರುವ ಜನರು ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಾ, ಭೋಗ್ಯದ ಮನೆಯಲ್ಲಿ ವಾಸಿಸುತ್ತಾ ಜೀವನವನ್ನು ಕಟ್ಟಿಕೊಂಡಿರುತ್ತಾರೆ. ಹಾಗೂ ಅಂಗಡಿ ಮುಂಗಟ್ಟು ವ್ಯಾಪಾರಗಳಲ್ಲಿ ಅವರು ತಮ್ಮ ಜೀವನೋಪಾಯಕ್ಕಾಗಿ, ಆರ್ಥಿಕ ಅಭಿವೃದ್ಧಿಗಾಗಿ ವ್ಯಾಪಾರ, ಬಿಸ್ನೆಸ್ ಮುಂತಾದ ಕೆಲಸಗಳಲ್ಲಿ ಒಗ್ಗೂಡಿರುತ್ತಾರೆ. ಅಂತಹ ಬಾಡಿಗೆದಾರರು, ಭೋಗ್ಯದಾರರು ಹಾಗೂ ಇತರೆ ಮಾರ್ಟ್ಗೇಜ್ ಆ್ಯಕ್ಟ್ನಲ್ಲಿ ಬರುವಂತಹ ಕಾಯ್ದೆಯ ಅನ್ವಯ ಯಾರು ಬಾಡಿಗೆ ಮತ್ತು ಭೋಗ್ಯಕ್ಕೆ ಒಳಪಟ್ಟಿರ್ತಾರೆ ಅವರ ಮೇಲೆ ದೌರ್ಜನ್ಯಗಳು ನಡೆದಲ್ಲಿ, ಬಾಡಿಗೆಯಲ್ಲಿ ಮೋಸ ಆದಲ್ಲಿ ಹಾಗೂ ಮಾಲೀಕರಿಂದ ಅಹಿತಕರ ಘಟನೆಗಳು ನಡೆದಲ್ಲಿ ನಮ್ಮನ್ನು ಸಂಪರ್ಕಿಸಬಹುದು. ಮತ್ತು ಬಾಡಿಗೆದಾರರಿಂದ ಮಾಲೀಕರು ಯಾವುದಾದರೂ ತೊಂದರೆ ಪಟ್ಟಲ್ಲಿ ಮಾಲೀಕರು ಸಹ ಬಾಡಿಗೆ ಮತ್ತು ಭೋಗ್ಯದಾರರ ಹಿತರಕ್ಷಣಾ ಸಮಿತಿಗೆ ದೂರನ್ನು ನೀಡಬಹುದು. ಅವರಿಂದ ಕಾನೂನು ನೆರವು ಪಡೆಯಬಹುದು, ಅವರಿಂದ ರಕ್ಷಣೆ ಪಡೆಯುವುದು, ಕಾನೂನು ಹೋರಾಟವನ್ನು ಕಾನೂನಾತ್ಮಕವಾಗಿ ಈ ಲೀಗಲ್ ಸೆಲ್ ಮುಂದುವರಿಯುತ್ತದೆ. ಹಾಗೂ ಇದರ ಜೊತೆಯಲ್ಲಿ ರೈತರಿಗೆ ಬರುವಂಥ ಸಂಕಷ್ಟಗಳು, ಇತರ ತೊಂದರೆಗಳು, ನೋವು ಕೂಡ ಈ ಲೀಗಲ್ ಸೆಲ್ ಕಾರ್ಯನಿರ್ವಹಿಸಿ ಅವರಿಗೆ ನ್ಯಾಯವನ್ನು ದೊರಕಿಸಿಕೊಡುತ್ತದೆ. ನಮ್ಮಲ್ಲಿ ನ್ಯಾಯ, ಸತ್ಯ, ನಿಷ್ಠೆ, ಪ್ರಾಮಾಣಿಕತೆಯನ್ನು ಒಗ್ಗೂಡಿಸಿ, ಒಟ್ಟುಗೂಡಿಸಿ ಈ ಲೀಗಲ್ ಸೆಲ್ ನ್ಯಾಯಯುತವಾದಂಥ ಕಾನೂನುಬದ್ಧವಾದ ಕೆಲಸವನ್ನು ನಾವು ಮಾಡುತ್ತಿರುತ್ತೇವೆ. ಹಾಗೂ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ತಾವು ಭೋಗ್ಯದಾರರಾಗಿರಲಿ, ಬಾಡಿಗೆದಾರರಾಗಿರಲಿ, ಅಥವಾ ಬಾಡಿಗೆದಾರರು ಭೋಗ್ಯದಾರರಿಗೆ ಮಾಲೀಕರು ತಮ್ಮ ಮನೆಯನ್ನು, ಬಿಲ್ಡಿಂಗನ್ನು, ಕಟ್ಟಡಗಳನ್ನು ಕೊಟ್ಟಿದ್ದಲ್ಲಿ ಅವರು ಕೂಡ ರಕ್ಷಣೆ ಪಡೆಯಬಹುದು. ಸೌಹಾರ್ದಯುತವಾಗಿ, ನ್ಯಾಯಬದ್ಧವಾಗಿ, ಕಾನೂನಾತ್ಮಕವಾಗಿ ಯಾವುದೇ ಅನ್ಯಾಯ ದೌರ್ಜನ್ಯಗಳು ನಡೆದಲ್ಲಿ ಅದರ ವಿರುದ್ಧ ನ್ಯಾಯವನ್ನು ದೊರಕಿಸಿಕೊಟ್ಟು ರಕ್ಷಣೆ ನೀಡಲಾಗುತ್ತದೆ. ಬಾಡಿಗೆ ಭೋಗ್ಯದಾರರ ಹಿತರಕ್ಷಣಾ ಮತ್ತು ರೈತ ಹಿತ ಜಾಗೃತಿ ಲೀಗಲ್ ಸೆಲ್ ವಕೀಲರು ಹಾಗೂ ಕಾನೂನು ತಜ್ಞರನ್ನು ಒಳಗೊಂಡಂತೆ ಮೈಸೂರು.